ಮೊನ್ನೆ ನೋಡಿದ್ರಲ್ಲ ಬಳ್ಳಾರಿಯಲ್ಲಿ ಏನಾಗಿದೆ ಅಂತೇಳಿ.
ಹೌದೌದು.
ಇದೆಯಾ ಇಲ್ಲಿ ಕಾನೂನು ಸುವ್ಯವಸ್ಥೆ?
ಇಲ್ಲ.
ಇದೆಯಾ ಇಲ್ಲಿ ಈ ರಾಜ್ಯದಲ್ಲಿ? ಇದೆಯಾ?
ಹ್ಮ್.
ಒಬ್ಬ ಕಾಂಗ್ರೆಸ್ ಶಾಸಕನ ಗನ್ಮ್ಯಾನು, ಪ್ರೈವೇಟ್ ಗನ್ಮ್ಯಾನು, ಸರ್ಕಾರಿನೂ ಅಲ್ಲ, ಅವನ್ ರಿವಾಲ್ವರ್ ಅಲ್ಲಿ ಗುಂಡಾಕಿದ್ದಾನೆ ಅಂತಂದ್ರೆ ಅವನನ್ನು ಹಿಡ್ದಿಲ್ಲ, ಅವನು ಬಳಸಿರುವಂತ ರಿವಾಲ್ವರ್ ಹಿಡ್ಕೊಂಡವ್ರಂತೆ. ಎಂತ ದೊಡ್ಡ ಘನಕಾರ್ಯ. ಪಾಪ ಒಂದ್ ದಿವಸ ಆಗಿಲ್ಲ ಎಸ್ ಪಿ ಬಂದು, ಅವನನ್ನು ನೀವು ಎಸ್ ಪಿ ಸಸ್ಪೆಂಡ್ ಮಾಡ್ತೀರಿ. ಏನು ಅವನ್ ತಪ್ಪೇನಿದೆ? ನಿಮಗೆ ನಿಜವಾಗ್ಲೂ ಕೂಡ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತ ಬದ್ಧತೆ ಇದ್ರೆ ನಿಮ್ಮ ಎಂ ಎಲ್ ಎನ್ ಸಸ್ಪೆಂಡ್ ಮಾಡ್ರಿ ಫಸ್ಟು. ನಿಮ್ಮ ಎಂ ಎಲ್ ಎನ್ ಸಸ್ಪೆಂಡ್ ಮಾಡಿ. ಅಂಗೈಯಲ್ಲಿರುವಂತ ಹುಣ್ಣಿಗೆ ಕನ್ನಡಿ ಬೇಕಾ ನೋಡ್ಕೊಳಕ್ಕೆ? ಇದಕ್ಕೆ ಸಿ ಹೊಡಿಬೇಕಂತೆ. ಇದೆಲ್ಲ ಕೂಡ ಬ್ರಹಾನ್ ಒಂದು ನಾಟಕ. ರಿಪಬ್ಲಿಕ್ ಅಂತ ಕರೀತಾ ಇದ್ರು ಇವ್ರು ಬಳ್ಳಾರಿನ ಪಾಪ ಹಿಂದೆ.
ಹ್ಮ್.
ಅವಾಗೆಲ್ಲ ಪಾದಯಾತ್ರೆ ಎಲ್ಲ ನಾನು ಇದ್ದೆ ಅವಾಗ ಕಾಂಗ್ರೆಸ್ ಅಲ್ಲಿ ಅಂತ ಇಟ್ಕೊಳ್ಳಿ.